ಒಂದು ಕಡೆ ಐದು ಗ್ಯಾರಂಟಿಗಳನ್ನ ಕೊಟ್ಟಂತ ರಾಜ್ಯ ಸರ್ಕಾರದ ವಿರುದ್ಧ ತಮ್ಮದೇ ಪಕ್ಷದ ಶಾಸಕರು ಪದೇ ಪದೇ ಆರೋಪವನ್ನ ಮಾಡ್ತಾ ಇದ್ದಾರೆ. ನಮ್ಗೆ ಅನುದಾನ ಇಲ್ಲ, ಕೆಲಸ ಆಗ್ತಾ ಇಲ್ಲ, ರಸ್ತೆ ಸಾಗ್ತಾ ಇಲ್ಲ, ರಸ್ತೆ ಹಾಕ್ಲಿಕ್ಕೂ ಹಣ ಇಲ್ಲ, ಸರ್ಕಾರ ಬೊಕ್ಕಸ ಖಾಲಿಯಾಗಿದೆ ಅನ್ನೋದನ್ನ ವಿಪಕ್ಷಗಳು ಬಿಡಿ, ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಶಾಸಕರೇ ಪದೇ ಪದೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನಮಗೆ ಹಣ ಕೊಡ್ತಾ ಇಲ್ಲ, ಅನುದಾನ ಕೊಡ್ತಾ ಇಲ್ಲ ಅನ್ನುವ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈ ಗ್ಯಾರಂಟಿಗಳಿಂದಾಗಿ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿದೆ, ಹೀಗಾಗಿ ಯಾವುದೇ ರೀತಿಯ ಅಭಿವೃದ್ಧಿಗೆ ಕಾಸಿಲ್ಲ, ಹಣ ಇಲ್ಲ ಅನ್ನುವ ಮಾತು ಕೂಡ ಆಗಾಗ ಕೇಳಿ ಬರ್ತಾನೆ ಇದೆ. ಇದರ ನಡುವೆ ಗಂಗಾ ಆರತಿಯ ರೀತಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾವೇರಿ ಆರತಿಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಇದು ರಾಜ್ಯ ಸರ್ಕಾರ ಅನ್ನೋದಕ್ಕಿಂತ D C M D K Shivakumar ಅವರು ತುಂಬಾ ಮುತುವರ್ಜಿಯನ್ನ ವಹಿಸಿ, ತುಂಬಾ ಆಸಕ್ತಿಯನ್ನ ವಹಿಸಿ ಈ ಕಾರ್ಯಕ್ರಮ ಅಥವಾ ಈ ಯೋಜನೆಗೆ ಮುಂದಾಗಿರುವಂಥದ್ದು. ಏನು ಪ್ರಾಬ್ಲಮ್ ಹಾಗಾದರೆ ಗಂಗಾರತಿ ಮಾಡಿದ್ರೆ, ಗಂಗಾರತಿ ರೂಪದಲ್ಲಿ ಕರ್ನಾಟಕದಲ್ಲೂ ಕೂಡ ಕೆ ಆರ್ ಎಸ್ ಬಳಿ ಕಾವೇರಿ ಆರತಿ ಮಾಡಿದ್ರೆ ಏನು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ, ಒಂದು ಕಡೆ ಮಂಡ್ಯ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ, ಈ ಯೋಜನೆ ಇರುವಂಥದ್ದು. ಬಟ್ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ರೈತರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗೆ ಬೇಕಾಗಿಲ್ಲ ಈ ಕಾವೇರಿ ಆರತಿ, ಎರಡು ರೂಪಾಯಿ ಕರ್ಪೂರಕ್ಕೆ ಈಗ ನೂರು ಕೋಟಿ ಕೊಡ್ತಾ ಇದ್ದೀರಾ ನೀವು ಅಂದರೆ ರಾಜ್ಯ ಸರ್ಕಾರ ಈ ಕಾವೇರಿ ಆರತಿ ಯೋಜನೆಗೆ ಸಂಬಂಧಪಟ್ಟಂತೆ ನೂರು ಕೋಟಿ, ಎಷ್ಟು ಬರೋಬ್ಬರಿ ನೂರು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಹೀಗಾಗಿ ಒಂದಿಷ್ಟು ಸಂಘಟನೆಗಳು, ವಿರೋಧ ಪಕ್ಷದ ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕಾವೇರಿ ಆರತಿ ಯಾಕೆ ಬೇಕಿತ್ತು ಅನ್ನುವ ವಿರೋಧ. ಇದ್ರ ಜೊತೆಗೆ ಈಗಾಗಲೇ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟದಲ್ಲಿದೆ, ಇಂತಹ ಸಂದರ್ಭದಲ್ಲಿ ಈ ಆರತಿ ಅನ್ನುವ ಕಾರ್ಯಕ್ರಮ ಬೇಕಾ? ಹಾಗಾದ್ರೆ ಏನಿದು ಕಾವೇರಿ ಆರತಿಯ ಕಗ್ಗಂಟು? ಗಮನಿಸ್ತಾ ಇರ್ಬೋದು, ವಾರಾಣಸಿ ಗಂಗಾ ಆರತಿಯ ಮಾದರಿಯಲ್ಲಿ ಕಾವೇರಿ ಆರತಿಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ದಸರಾ ಸಂದರ್ಭದಲ್ಲಿ ಈ ಕಾವೇರಿ ಆರತಿಯನ್ನ ಮಾಡುವಂಥದ್ದು. ಅಂದ್ರೆ ದಸರಾದ ಸಂದರ್ಭದಲ್ಲಿ ಪ್ರತಿ ವರ್ಷ ದಸರಾ ಬರುತ್ತೆ, ಆ ಸಂದರ್ಭದಲ್ಲಿ ಕಾವೇರಿ ಆರತಿ ಮಾಡುವಂತಹ ಉದ್ದೇಶ ಸರ್ಕಾರದ್ದು. ಕೆ ಆರ್ ಎಸ್ ಡ್ಯಾಂ ಬಳಿ ಈ ಕಾವೇರಿ ಆರತಿಯನ್ನ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆ ಕೂಡ ನಡೀತಾ ಇದೆ. ಆ ಸಿದ್ಧತೆ ಈಗ ಸ್ಥಗಿತವಾಗಿದೆ. ಇದ್ರ ಜೊತೆಗೆ ಪ್ರತಿಭಟನೆ ಕೂಡ ಶುರುವಾಗಿದೆ. ಎಲ್ಲಿ? ಮಂಡ್ಯದಲ್ಲಿ. ಮಂಡ್ಯ ಜಿಲ್ಲೆಯ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಶತಾಯಗತಾಯ ನಮಗೆ ಕಾವೇರಿ ಆರತಿ ಬೇಡ ಅಂತ ಹೇಳಿ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಅನ್ನದಾತರು. ಕಾರ್ಯಕ್ರಮದ ಪೂರ್ವ ಸಿದ್ಧತಾ ಕಾಮಗಾರಿಗೆ ಈಗ ಬ್ರೇಕ್ ಬಿದ್ದಿದೆ. ಮೊನ್ನೆ ಚಲುವರಾಯಸ್ವಾಮಿಯವರು ಕೂಡ ಒಂದು ಸಭೆಯನ್ನ ಮಾಡ್ತಾ ಇದ್ರು ಮಂಡ್ಯ ಜಿಲ್ಲೆಯಲ್ಲಿ. ಆ ಸಭೆಯಲ್ಲಿ ಅಲ್ಲಿದ್ದಂತಹ ರೈತರು ಆಕ್ರೋಶವನ್ನು ಹೊರಹಾಕಿದ್ರು. ಈ ಕಾವೇರಿ ಆರತಿ ಯೋಜನೆ ಬೇಡ ನಮಗೆ ಅಂತ ಹೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಬಟ್ ಸಾಹೇಬರು ಹೇಳಿದ್ರು, ಸಚಿವರು ಹೇಳಿದ್ರು, ಇಲ್ಲ ಇಲ್ಲ, ನಿಮ್ಮ ವಾದವನ್ನ, ನಿಮ್ಮ ಮಾತನ್ನ ಸಿ ಎಂ ಸಿದ್ದರಾಮಯ್ಯನವ್ರಿಗೆ, D C M D K Shivakumar ಅವ್ರಿಗೆ ತಲುಪಿಸ್ತೀನಿ ಅಂತ ಹೇಳಿದ್ರು.
ಈಗ ಕೆಲ ದಿನಗಳ ಹಿಂದೆ ಕಾಮಗಾರಿ ಕೂಡ ಆರಂಭವಾಗಿತ್ತು. ಅಂದ್ರೆ ಈ ಬೃಂದಾವನ ಸ್ಥಳ ಇದೆಯಲ್ವಾ, ಬೃಂದಾವನ ಉದ್ಯಾ ಉದ್ಯಾನವನ ಉದ್ಯಾನದ ಬಳಿ ಒಂದು ಸಭೆ, ಒಂದು ಆರ ಆಲ್ಮೋಸ್ಟ್ ಕಾರ್ಯಕ್ರಮ ಅಂತ ಹೇಳಿದ್ರೆ ಸಿದ್ಧತೆ ಆರಂಭವಾಗಿತ್ತು. ಮಣ್ಣು ಹಾಕುವಂತಹ ಸಿದ್ಧತೆಗಳು, ಒಂದಿಷ್ಟು ಕಾಮಗಾರಿ ನಡೀತಾ ಇತ್ತು. ಬಟ್ ಈಗ ಸ್ಥಗಿತಗೊಂಡಿರುವಂಥದ್ದು. ಎಲ್ಲಿ ಅಂತ ಹೇಳಿದ್ರೆ ಆರತಿ ಮಾಡುವ ಸ್ಟೇಜ್ ಹಾಕ್ಲಿಕ್ಕೆ ಸ್ಥಳದಲ್ಲಿ ಕಾಮಗಾರಿ ನಡೀತಾ ಇತ್ತು. ಅಂದ್ರೆ ಒಂದು ಸ್ಟೇಜ್ ಬೇಕಲ್ವಾ ಆರತಿ ಮಾಡಬೇಕು ಅಂತ ಹೇಳಿದ್ರೆ. ನೀವು ಗಂಗಾರತಿಯನ್ನ ನೋಡಿರ್ಬೋದು, ಯಾವ ರೀತಿಯಾಗಿ ಒಂದು ಸ್ಟೇಜ್ ಇರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡ್ಲಿಕ್ಕೆ. ಅದೇ ರೀತಿಯಾಗಿ ಕಾವೇರಿ ಆರತಿಯನ್ನ ಮಾಡ್ಲಿಕ್ಕೂ ಕೂಡ ಒಂದು ಸ್ಟೇಜ್ ಬೇಕಾಗಿತ್ತು. ಅಲ್ಲಿ ಕಾಮಗಾರಿ ನಡೀತಿತ್ತು, ಬಟ್ ಸ್ಥಗಿತ ಆಗಿರುವಂಥದ್ದು. ಯಾಕೆ ಸ್ಥಗಿತ ಆಗಿದೆ ಅಂತ ಹೇಳಿದ್ರೆ ರೈತರ ವಿರೋಧ ಅಂತ ಹೇಳಿ. ಇದರ ಜೊತೆಗೆ ಸ್ಥಳೀಯ ಶಾಸಕರಾಗಿರುವಂತಹ ರವಿ ಗಾಣಿಗ ಅವರು ಕೂಡ ಗುಡುಗಿದ್ದಾರೆ ಅಂತ. ಸ್ಥಳೀಯ ಶಾಸಕರು ರವಿ ಗಾಣಿಗ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಏನು ಅಂತ ಹೇಳಿದ್ರೆ, ಕಾವೇರಿ ಆರತಿಯನ್ನ ಮಾಡೇ ಮಾಡ್ತೀವಿ ನಾವು ಅಂತ ರವಿ ಗಾಣಿಗ ಅವರು ಹೇಳ್ತಾ ಇರುವಂಥದ್ದು. ಕಾವೇರಿ ಆರತಿಯನ್ನ ನಾವು ಮಾಡೇ ಮಾಡ್ತೀವಿ. ಒಂದು ಕಡೆ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ವಿರೋಧದ ಹಿನ್ನೆಲೆಯಲ್ಲಿ ಅಥವಾ ಬೆನ್ನಲ್ಲೇ ಕಾಮಗಾರಿ ಸ್ಥಗಿತವಾಗಿದೆ. ಇದರ ನಡುವೆ ರವಿ ಗಾಣಿಗ ಅವರು ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು, ಇಲ್ಲ ನಾವು ಕಾವೇರಿ ಆರತಿಯನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ಒಂದು ಆರೋಪ ಇದೆ ರೈತರದ್ದು, ಇಪ್ಪತ್ತು ರೂಪಾಯಿ ಕರ್ಪೂರ ಹಚ್ಚೋಕೆ ಯಾಕೆ ನೂರು ಕೋಟಿ ರೂಪಾಯಿ ಅನ್ನೋದು ರೈತರ ಪ್ರಶ್ನೆ. ಈ ಯೋಜನೆಯನ್ನ ವಿರೋಧ ಮಾಡ್ತಾ ಇರುವಂತಹ ಪ್ರಶ್ನೆ, ವಿರೋಧ ಮಾಡ್ತಾ ಇರುವಂತಹ ವ್ಯಕ್ತಿಗಳ ಸಂಘಟನೆಗಳ ಪ್ರಶ್ನೆ ಏನು, ಇಪ್ಪತ್ತು ರೂಪಾಯಿ ಕರ್ಪೂರ ಹಚ್ಚೋಕೆ ನೂರು ಕೋಟಿ ಯಾಕೆ ಬೇಕು ಅಂತ ರೈತರ ಪ್ರಶ್ನೆಗೆ ಶಾಸಕರು ಉತ್ತರವನ್ನ ಕೊಟ್ಟಿದ್ದಾರೆ, ತಿರುಗೇಟನ್ನ ಕೊಟ್ಟಿದ್ದಾರೆ. ಏನು ಉತ್ತರ ಅಂತ ಹೇಳಿದ್ರೆ, ಕಾವೇರಿ ಆರತಿಯನ್ನ ಮಾಡಲಿಕ್ಕೆ ಮೂಲಭೂತ ಸೌಕರ್ಯ ಬೇಕು, ಇಪ್ಪತ್ತು ಸಾವಿರ ಜನ ಕುಳಿತುಕೊಳ್ಳಿಕ್ಕೆ ವ್ಯವಸ್ಥೆ ಬೇಕು, ಯೋಜನೆಗೆ ಡಿ ಪಿ ಆರ್ ಆಗುತ್ತೆ, ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಪರಿಶೀಲನೆ ಮಾಡ್ತೀವಿ, ಭ್ರಷ್ಟಾಚಾರ ಕಂಡ್ರೆ ಕೇಸ್ ಹಾಕಿ ಜೈಲಿಗೆ ಕಳಿಸಿ ಅಂತ ಹೇಳಿ ಶಾಸಕರು ಹೇಳ್ತಾರೆ. ರವಿ ಗಾಣಿಗ ಅವರು. ನೋಡಿ, ಒಂದು ಕಡೆ ರೈತರು ಹೇಳ್ತಾ ಇರುವಂಥದ್ದು ಇಪ್ಪತ್ತು ರೂಪಾಯಿ ಕರ್ಪೂರ ಹಚ್ಚೋಕೆ ಅಂದ್ರೆ ಕಾವೇರಿ ಆರತಿಗೆ ನೂರು ಕೋಟಿ ರೂಪಾಯಿ ಯಾಕೆ ಅಂತ. ಬಟ್ ಶಾಸಕರು ಹೇಳ್ತಾ ಇದ್ದಾರೆ, ನಿಮಗೆ ಏನಾದರೂ if in case ಇದರಲ್ಲಿ ಭ್ರಷ್ಟಾಚಾರ ಕಂಡು ಬಂದರೆ ಜೈಲಿಗೆ ಕಳಿಸಿ, ಕೇಸ್ ಹಾಕಿ ಅಂತ ಹೇಳಿ ಸಚಿವರು ಕೂಡ ಮಾತನಾಡ್ತಾ ಇರುವಂಥದ್ದು. ಈಗ ಈ ವಾದ ಪ್ರತಿವಾದ ವಿರೋಧ ಎಲ್ಲವೂ ಕೂಡ ಸಿ ಎಂ ಅಂಗಳಕ್ಕೆ ತಲುಪಿದೆ ಅಂತ. ಸಿ ಎಂ ಸಿದ್ದರಾಮಯ್ಯನವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಧಾರವನ್ನ ತೆಗೆದುಕೊಳ್ತಾರೆ ಸದ್ಯದ ಕುತೂಹಲ, ಬಟ್ ಅಂಗಳಕ್ಕೆ ತಲುಪಿದೆ. ಹಾಗಾದ್ರೆ D C M D K Shivakumar ಅವರ ಕನಸಿನ ಯೋಜನೆಗೆ ಬ್ರೇಕ್ ಬೀಳುತ್ತಾ ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, D C M D K Shivakumar ಅವರ ವಿರುದ್ಧ ಮಂಡ್ಯ ರೈತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇದ್ರ ಜೊತೆಗೆ ಉಸ್ತುವಾರಿ ಅಂದ್ರೆ ಮಂಡ್ಯ ಜಿಲ್ಲೆಯ ಉಸ್ತುವಾರಿಯಾಗಿರುವಂತಹ ಚಲುವರಾಯ ಸ್ವಾಮಿಯವರ ಸಮ್ಮುಖದಲ್ಲಿ ರೈತರು ಆಕ್ರೋಶವನ್ನು ಕೂಡ ಹೊರಹಾಕಿದ್ರು. ನಿಮ್ದು ಹಠ ಆದ್ರೆ ನಮ್ದು ಕೂಡ ಹಠ ಅಂತ. ಅಂದ್ರೆ ನೀವು ಈಗ ರವಿ ಗಾಣಿಗ ಅವ್ರು ಹೇಳ್ತಾ ಇದ್ರಲ್ವಾ, ಕಾವೇರಿ ಆರತಿಯನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿ, ಹಾಗಾದ್ರೆ ನೀವು ಆ ಹಠಕ್ಕೆ ಬಿದ್ದರೆ ನಾವು ಕೂಡ ಈ ಯೋಜನೆಯನ್ನ ಅಥವಾ ಈ ಕಾರ್ಯಕ್ರಮವನ್ನ ನಿಲ್ಲಿಸೇ ನಿಲ್ಲಿಸ್ತೀವಿ ಅಂತ ಹೇಳಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂಥದ್ದು. ಇನ್ನು ರೈತಪರ ಸಂಘಟನೆಗಳು ಹೋರಾಟವನ್ನ ಮಾಡ್ತಾ ಇದೆ, ವಿವಿಧ ಸಂಘಟನೆಗಳು ಬೆಂಬಲವಾಗಿ ನಿಂತಿರುವಂಥದ್ದು. ಸದ್ಯಕ್ಕೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದಲ್ಲಿ ದೊಡ್ಡ ಹೋರಾಟ ನಡೀತಾ ಇದೆ.